ಯಾಕ್ಲೇ ದೋಸ್ತ ಬೇಜಾರೊಳಗೆ ಕುಂತಿದ್ದಿ?
ಯಾಕಿಲ್ಲ ಬಿಡ್ಲೆ ದೋಸ್ತ, ಹಂಗ ಸುಮ್ಮನ ಕುಂತಾನಿ.
ಇರ್ಲಿ ಹೇಳಲೆ, ಯಾಕ ಭಾಳ ಮಾನಸಿಕದಂಗ ಅದ್ದಿ, ಅದಕ್ಕ ಕೇಳಿದ್ದ. ಇರ್ಲಿ ಹೇಳ, ಏನಾಗಲ್ಲ. ಏನ್ ಬೇಜಾರಾಗೈತಿ, ಏನಾಗೈತಿ ಹೇಳ.
ದೋಸ್ತ, ನಾ ಬರೇ ಹೋರಿ ಹೋರಿ ಅನ್ನೋದಕ್ಕ ನಮ್ಮ ಹುಡುಗಿ ಬರೇ ನಿಮ್ಮ ಹೋರಿಗೆ ನೀ ಟೈಮ್ ಕೊಡ್ತೀನಿ, ನನಗೆ ಯಾವಾಗ ಟೈಮ್ ಕೊಡ್ತೀನಿ ನೀನ ಅಂತ ಹೇಳತ್ತಳ. ಇವತ್ತೇನು ಅನ್ನೋದು ಗೊತ್ತಾಗ್ಬೇಕ್ಲೇ ನಿನಗೆ, ನಾ ಬೇಕೇನ್ ನಿಮ್ಮ ಹೋರಿ ಬೇಕಂತ ಕೇಳ್ತಾಳ.
ಹೌದ, ಅದಕ್ಕ ನೀ ಏನ್ ಹೇಳಿದ್ಲೇ ದೋಸ್ತ?
ಅದಕ್ಕೆ ನಾನು ನಿನಗಿಂತ ಹೆಚ್ಚ ನಮ್ಮ ಹೋರಿ ಪ್ರೀತಿನ ಹೆಚ್ಚ, ನೀನು ಬೇಡ ನಿನ್ನ ಪ್ರೀತಿನೂ ಬೇಡ ಅಂತ ಹೇಳಿ ಬಂದಿಲ್ಲಿಪ್ಪ.
ಮೆಚ್ಚಬೇಕ್ಲೇ ದೋಸ್ತ ನೀನು ನಮ್ಮ ಹೋರಿ ಮೇಲೆ ಇಟ್ರ ಪ್ರೀತಿನ.